Hi friends, welcome to Talent Career Academy Vijayapura YouTube channel. ಇವತ್ತಿನ ಈ ವಿಡಿಯೋದಲ್ಲಿ ಮೇ 31ರ ಪ್ರಚಲಿತ ಘಟನೆಗಳ ಮೇಲಿನ ಪ್ರಶ್ನೋತ್ತರಗಳ ಬಗ್ಗೆ ಹಾಗೂ ಅದಕ್ಕೆ ಸಂಬಂಧಿಸಿದಂತಹ ಸಂಪೂರ್ಣವಾದ ಮಾಹಿತಿಗಳನ್ನು ತಿಳಿದುಕೊಳ್ಳೋಣ. ಯಾರು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಸಹ ಲಿಂಕನ್ನು ಶೇರ್ ಮಾಡಿ. ಬನ್ನಿ, ಹಾಗಾದರೆ ಮೊದಲನೇ ಪ್ರಶ್ನೆಯನ್ನು ನೋಡಿಕೊಳ್ಳೋಣ. ವಿಶ್ವ ಟೊಬ್ಯಾಕೊ ದಿನವನ್ನು ಪ್ರತಿ ವರ್ಷ ಯಾವ ದಿನದಂದು ಆಚರಿಸಲಾಗುತ್ತದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಮೇ 31. ಪ್ರತಿ ವರ್ಷ ಮೇ 30ರಂದು ವಿಶ್ವ ನೋ ಟೊಬ್ಯಾಕೊ ಡೇ ದಿನವನ್ನಾಗಿ ಆಚರಿಸಲಾಗುತ್ತದೆ. ಹಾಗಾದರೆ ಇದರ ಬಗ್ಗೆ 2024ರ ನೋ ಟೊಬ್ಯಾಕೊ ಡೇ ಥೀಮ್ ಏನನ್ನೋದನ್ನು ಸಹ ತಿಳಿದುಕೊಳ್ಳೋದು ಪರೀಕ್ಷಾ ದೃಷ್ಟಿಯಿಂದ ಬಹಳಷ್ಟು ಮುಖ್ಯವಾಗಿದೆ. 2024ರ ಥೀಮ್ ಏನಪ್ಪಾ ಅಂದರೆ "Protecting children from tobacco industry interference", ತಂಬಾಕು ಉದ್ಯಮದ ಹಸ್ತಕ್ಷೇಪದಿಂದ ಮಕ್ಕಳನ್ನು ರಕ್ಷಿಸುವುದು. ಇದು 2024ರ ನೋ ಟೊಬ್ಯಾಕೊ ದಿನದ ಥೀಮ್ ಆಗಿದೆ. ವಿಶ್ವ ತಂಬಾಕು ರಹಿತ ದಿನವನ್ನಾಗಿ ಪ್ರತಿ ವರ್ಷ ಮೇ 31ರಂದು ಆಚರಿಸಲಾಗುತ್ತದೆ. ಇನ್ನು ಇದರ ಬಗ್ಗೆ ಇನ್ನೂ ಹೆಚ್ಚಿಗೆ ಮಾಹಿತಿಯನ್ನು ತಿಳಿದುಕೊಳ್ಳುವುದಾದರೆ, ಪ್ರತಿ ವರ್ಷ ಮೇ 31ರಂದು ವಿಶ್ವ ತಂಬಾಕು ರಹಿತ ದಿನವನ್ನಾಗಿ ಆಚರಿಸಲು 1987ರಿಂದ ವಿಶ್ವಸಂಸ್ಥೆಯು ಪ್ರಾರಂಭಿಸಿತು. ಅದೇ ರೀತಿಯಾಗಿ ಭಾರತದಲ್ಲಿರುವಂತಹ ತಂಬಾಕು ಮಂಡಳಿಯ ಹೆಡ್ ಕ್ವಾರ್ಟರ್ ಎಲ್ಲಿದೆಯಪ್ಪ ಅಂದರೆ ನಮ್ಮ ಆಂಧ್ರ ಪ್ರದೇಶದ ಗುಂಟೂರಿನಲ್ಲಿದೆ. ತಂಬಾಕು ಮಂಡಳಿಯ ಕೇಂದ್ರ ಕಚೇರಿ ಇರುವುದು ಆಂಧ್ರ ಪ್ರದೇಶದ ಗುಂಟೂರಿನಲ್ಲಿ. ಅದೇ ರೀತಿಯಾಗಿ ವಿಶ್ವದಲ್ಲಿ ಅತಿ ಹೆಚ್ಚು ತಂಬಾಕು ಬೆಳೆಯುತ್ತಿರುವ ರಾಷ್ಟ್ರಗಳಲ್ಲಿ ಭಾರತ ದೇಶವು ಎರಡನೇ ಸ್ಥಾನದಲ್ಲಿದೆ. ಚೀನಾ ದೇಶವು ಮೊದಲನೇ ಸ್ಥಾನದಲ್ಲಿದೆ. ಇನ್ನು ತಂಬಾಕು ಮತ್ತು ಸಿಗರೇಟ್ ನಿಷೇಧ ಕಾಯ್ದೆಯನ್ನು ಭಾರತದಲ್ಲಿ 2003ರಲ್ಲಿ ಜಾರಿಗೆ ತರಲಾಯಿತು. Cigarette and Other Tobacco Products Act 2003 2003ರಲ್ಲಿ ಜಾರಿಗೆ ತರಲಾಯಿತು. ಇನ್ನು ತಂಬಾಕನ್ನು ನಿಷೇಧ ಮಾಡಿರುವಂತಹ ರಾಜ್ಯಗಳು ಯಾವಪ್ಪ ಅಂದರೆ, ಮೊದಲನೇದಾಗಿ ಮಹಾರಾಷ್ಟ್ರ, ಎರಡನೇದು ಬಿಹಾರ, ಮೂರನೇದಾಗಿ ರಾಜಸ್ಥಾನ್ ರಾಜ್ಯಗಳಲ್ಲಿ ತಂಬಾಕನ್ನು ನಿಷೇಧ ಮಾಡಲಾಗಿದೆ. ಇನ್ನು ಅನೇಕ ರಾಜ್ಯಗಳಲ್ಲಿ ನಿಷೇಧ ಮಾಡಲಾಗಿದೆ. ಆದರೆ ಪ್ರಥಮವಾಗಿ ಮಹಾರಾಷ್ಟ್ರ, ಸೆಕೆಂಡ್ ಬಿಹಾರ, ಥರ್ಡ್ ರಾಜಸ್ಥಾನದಲ್ಲಿ ನಿಷೇಧ ಮಾಡಲಾಗಿದೆ. ಇನ್ನು ನ್ಯೂಸ್, ತಂಬಾಕಿನ ಬಗ್ಗೆ ನ್ಯೂಸ್ನಲ್ಲಿರುವಂತಹ ಪ್ರಮುಖವಾದ ಮಾಹಿತಿಗಳಾದರೆ, ವರ್ಲ್ಡ್ ಹೆಲ್ತ್ ಕೇರ್ ಆರ್ಗನೈಸೇಷನ್ WHOದವರು ಕ್ವಿಟ್ ಟೊಬ್ಯಾಕೊ ಎಂಬ ಆ್ಯಪನ್ನು ಇತ್ತೀಚೆಗೆ ಬಿಡುಗಡೆ ಮಾಡಿದ್ದಾರೆ. ಆ್ಯಪ್ ಹೆಸರು ಏನಪ್ಪ ಅಂದರೆ ಕ್ವಿಟ್ ಟೊಬ್ಯಾಕೊ. ಅದೇ ರೀತಿಯಾಗಿ ನ್ಯೂಜಿಲೆಂಡ್ ದೇಶವು, ನ್ಯೂಜಿಲೆಂಡ್ ಗೌರ್ಮೆಂಟ್, ನ್ಯೂಜಿಲೆಂಡ್ ದೇಶದಲ್ಲಿರುವಂತಹ ಸರ್ಕಾರವು "World first tobacco law to ban smoking" ಎಂಬ ಕಾಯ್ದೆಯನ್ನು ಜಾರಿಗೆ ತಂದಿದೆ. ಇನ್ನು ಈ ತಂಬಾಕು ದಿನ ವಿಶ್ವ ತಂಬಾಕು ರಹಿತ ದಿನವನ್ನಾಗಿ ಆಚರಿಸುತ್ತಿರುವಂತಹ ವಿಶ್ವಸಂಸ್ಥೆಯ ಬಗ್ಗೆ ತಿಳಿದುಕೊಳ್ಳುವುದಾದರೆ, WHO, World Health Organisation, ಇದು ಸ್ಥಾಪನೆಯಾಗಿದ್ದು 1948 ಏಪ್ರಿಲ್ 7ರಂದು. ಇದರ ಕೇಂದ್ರ ಕಚೇರಿ ಇರುವುದು ಸ್ವಿಟ್ಜರ್ಲೆಂಡ್ನ ಜೆನಿವಾದಲ್ಲಿ. ಪ್ರಸ್ತುತ ಇದರ WHOದ ಮುಖ್ಯಸ್ಥರು ಟೆಡ್ರೋಸ್ ಅದಾನೋಮ್ ಅವರಿದ್ದಾರೆ. ಇನ್ನು WHOದ ಸದಸ್ಯ ರಾಷ್ಟ್ರಗಳ ಸಂಖ್ಯೆ 194 ದೇಶಗಳು. ಇದಿಷ್ಟು ಈ ಪ್ರಶ್ನೆ ಬಗ್ಗೆ ಮಾಹಿತಿ. ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡಿಕೊಳ್ಳೋಣ. ಯಾವ ದೇಶವು ತನ್ನ 4G ಮತ್ತು 5G ಮೂಲ ಸೌಕರ್ಯವನ್ನು ಸುಧಾರಿಸಲು ರಿಲಯನ್ಸ್ ಜಿಯೋ ಮತ್ತು ಟೆಕ್ ಮಹೀಂದ್ರಾ ಜೊತೆ ಪಾಲುದಾರಿಕೆಗೆ ಒಪ್ಪಂದವನ್ನು ಹಾಕಿದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಘಾನಾ ದೇಶ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳುವುದಾದರೆ, ಘಾನಾ ದೇಶವು ಇತ್ತೀಚೆಗೆ ತನ್ನ 4G ಮತ್ತು 5G ಮೂಲ ಸೌಕರ್ಯವನ್ನು ಅಪ್ಗ್ರೇಡ್ ಮಾಡಲು ನೋಕಿಯಾ ಜೊತೆಗೆ ರಿಲಯನ್ಸ್ ಜಿಯೋ ಮತ್ತು ಟೆಕ್ ಮಹೀಂದ್ರಾ ಜೊತೆಗೆ ಕಾರ್ಯತಂತ್ರವಾಗಿ ಸಹಕರಿಸಿದೆ. ಈ ಪಾಲುದಾರಿಕೆಯು ಭಾರತದ ಯಶಸ್ವಿ ಟೆಲಿಕಾಂ ಪ್ರಗತಿಗಳನ್ನು ಅನುಕರಿಸುವ ಗುರಿಯನ್ನು ಹೊಂದಿದೆ. ಅಂದರೆ ಭಾರತದಲ್ಲಿರುವಂತಹ ಗೂಗಲ್ ಪೇ, ಫೋನ್ಪೇ, ಪೇಟಿಎಂ ಹಾಗೂ ಭೀಮ್ ಆ್ಯಪ್ ಮುಖಾಂತರ ಡಿಜಿಟಲ್ ಆಗಿ ಆನ್ಲೈನ್ ಪೇಮೆಂಟ್ ಮಾಡುವಂತಹ ತಂತ್ರಾಂಶವನ್ನು ಘಾನಾ ದೇಶವು ತನ್ನ ದೇಶದಲ್ಲಿ ಅಳವಡಿಸಿಕೊಳ್ಳಲು ರಿಲಯನ್ಸ್ ಜಿಯೋ ಮತ್ತು ಟೆಕ್ ಮಹೀಂದ್ರಾ ಹಾಗೂ ನೋಕಿಯಾ ಜೊತೆಗೆ ಒಪ್ಪಂದವನ್ನು ಮಾಡಿಕೊಂಡಿದೆ. ಇದರ ಮೂಲಕ ಘಾನಾದಲ್ಲಿ ವಿವಿಧ ವಲಯಗಳಲ್ಲಿ ಸಂಪರ್ಕ ಮತ್ತು ಡಿಜಿಟಲ್ ಸೇವೆಗಳನ್ನು ಉತ್ತೇಜಿಸುವುದು ಘಾನಾ ದೇಶದ ಉದ್ದೇಶವಾಗಿದೆ. ಇನ್ನು ಘಾನಾದ ಬಗ್ಗೆ ಹೆಚ್ಚಿಗೆ ತಿಳಿದುಕೊಳ್ಳುವುದಾದರೆ, ಈ ಘಾನಾ ಗಣರಾಜ್ಯವು ಪಶ್ಚಿಮ ಆಫ್ರಿಕಾದಲ್ಲಿರುವಂತಹ ಒಂದು ರಾಷ್ಟ್ರವಾಗಿದೆ. ಘಾನಾದ ಪಶ್ಚಿಮಕ್ಕೆ ಕೋಟ್ ಡಿ ಐವರಿ ಕಂಡುಬರುತ್ತೆ. ಅದೇ ರೀತಿಯಾಗಿ ಘಾನಾದ ಉತ್ತರಕ್ಕೆ ಬುರ್ಕಿನಾ ಫಾಸೋ ಕಂಡುಬರುತ್ತದೆ. ಇನ್ನು ಘಾನಾದ ಪೂರ್ವ ಭಾಗದಲ್ಲಿ ಟೊಗೊ ಕಂಡುಬರುತ್ತದೆ. ಘಾನಾದ ದಕ್ಷಿಣ ಭಾಗದಲ್ಲಿ ಗೀನಿ ಕೊಲ್ಲಿಗಳು ಅಂದರೆ ಗಲ್ಫ್ ಆಫ್ ಗಿನಿಯಾ ಕಂಡುಬರುತ್ತದೆ. ಇನ್ನು ಘಾನಾ ಎಂಬ ಪದದ ಅರ್ಥ ಎಂದರೆ ಯೋಧ ಅಥವಾ ದೊರೆ ಎಂದು ಅರ್ಥವನ್ನು ನೀಡುತ್ತದೆ. ವಿಶ್ವಸಂಸ್ಥೆಯ ಹಿಂದಿನ ಮುಖ್ಯ ಕಾರ್ಯದರ್ಶಿಯಾಗಿದ್ದ ಕೋಫಿ ಅನ್ನನ್ ರವರು ಘಾನಾ ದೇಶದವರಾಗಿದ್ದರು. ಇನ್ನು ಘಾನಾ ದೇಶದ ರಾಜಧಾನಿ ಯಾವುದಪ್ಪ ಅಂದರೆ ಆಕ್ರಾ. ಅದೇ ರೀತಿಯಾಗಿ ಘಾನಾ ದೇಶದ ಅಫಿಷಿಯಲ್ ಲ್ಯಾಂಗ್ವೇಜ್ ಇಂಗ್ಲಿಷ್ ಭಾಷೆಯಾಗಿದೆ. ಇನ್ನು ಘಾನಾ ದೇಶದ ಸರ್ಕಾರವನ್ನು ಸಂವಿಧಾನಿಕ ಗಣರಾಜ್ಯ ಎಂದು ಕರೆಯಲಾಗುತ್ತದೆ. ಅದೇ ರೀತಿಯಾಗಿ ಘಾನಾ ದೇಶದ ಪ್ರಸ್ತುತ ಅಧ್ಯಕ್ಷರು ಯಾರಿದ್ದಾರಪ್ಪ ಅಂದರೆ ಜಾನ್ ಕುಫರ್ ಅವರಿದ್ದಾರೆ. ಉಪಾಧ್ಯಕ್ಷರು ಅಲಿಯು ಮಹಾಮಾ ಅವರಿದ್ದಾರೆ. ಇನ್ನು ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿದ್ದ ಭಾರತೀಯ ಸೇನೆಯ ಮೇಜರ್ ರಾಧಿಕಾ ಸೇನ್ ಯಾವ ರಾಜ್ಯಕ್ಕೆ ಸೇರಿದವರು ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಹಿಮಾಚಲ ಪ್ರದೇಶ್. ಇತ್ತೀಚೆಗೆ 2023ನೇ ಸಾಲಿನ UN Military Gender Advocate of Year Award ಅನ್ನು ಮೇಜರ್ ರಾಧಿಕಾ ಸೇನ್ ಅವರಿಗೆ ನೀಡಲಾಗಿದೆ. ಹೀಗಾಗಿ ಇವರು ಇತ್ತೀಚೆಗೆ ಸುದ್ದಿಯಲ್ಲಿದ್ದಾರೆ. ಇದರ ಬಗ್ಗೆ ಹೆಚ್ಚಿಗೆ ಮಾಹಿತಿಯನ್ನು ತಿಳಿದುಕೊಳ್ಳುವುದಾದರೆ, ಮೇಜರ್ ರಾಧಿಕಾ ಸೇನ್ ಅವರು ವಿಶ್ವಸಂಸ್ಥೆಯ Military Gender Advocate of the Year ಪ್ರಶಸ್ತಿಯನ್ನು ಪಡೆದಂತಹ ಎರಡನೇ ವ್ಯಕ್ತಿಯಾಗಿದ್ದಾರೆ. ಹಾಗಾದರೆ ಮೊದಲನೇ ವ್ಯಕ್ತಿ ಯಾರಪ್ಪ ಅಂದರೆ ಮೇಜರ್ ಸುಮನ್ ಗವಾನಿ. ಇವರು 2019ರಲ್ಲಿ UN Military Gender Advocate of the Year ಪ್ರಶಸ್ತಿಯನ್ನು ಪಡೆದುಕೊಂಡಂತಹ ಮೊದಲ ಭಾರತೀಯರಾಗಿದ್ದಾರೆ. ಅದೇ ರೀತಿಯಾಗಿ ಹಿಮಾಚಲ ಪ್ರದೇಶದ ರಾಧಿಕಾ ಅವರು 2023ರ ದಕ್ಷಿಣ ಸುಡಾನ್ನಲ್ಲಿ ನಡೆದಂತಹ ಕಾರ್ಯಾಚರಣೆಗೆ ಭಾರತದ ಕ್ಷಿಪ್ರ ನಿಯೋಜನೆ ಬೆಟಾಲಿಯನ್ನಲ್ಲಿ ನಿಯೋಜಿಸಲಾಗಿತ್ತು. ಯಾರನ್ನಪ್ಪ ಅಂದರೆ ರಾಧಿಕಾ ಅವರನ್ನು, ಮೇಜರ್ ರಾಧಿಕಾ ಅವರನ್ನು. ಇನ್ನು ವಿಶ್ವಸಂಸ್ಥೆಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳುವುದಾದರೆ, ವಿಶ್ವಸಂಸ್ಥೆಯ ಪ್ರಧಾನ ಕಚೇರಿ ಇರುವುದು ನ್ಯೂಯಾರ್ಕ್ನಲ್ಲಿದೆ. ಇದು ವಿಶ್ವಸಂಸ್ಥೆಯ ಒಂದು ಅಂತಾರಾಷ್ಟ್ರೀಯ ಸಂಘಟನೆಯಾಗಿದೆ. ಅದೇ ರೀತಿಯಾಗಿ ವಿಶ್ವಸಂಸ್ಥೆಯ ಭಾಷೆಗಳು ಯಾವ್ಯಾವಪ್ಪ ಅಂದರೆ Arabic, Chinese, English, French, Russian, Spanish. ಪರೀಕ್ಷೆಯಲ್ಲಿ ಪ್ರಶ್ನೆಯನ್ನು ಕೇಳಿದ್ದಾರೆ, ಈ ವಿಶ್ವಸಂಸ್ಥೆಯ ಭಾಷೆಗಳಲ್ಲಿ ಈ ಕೆಳಗಿನ ಯಾವುದಾಗಿಲ್ಲ ಅಥವಾ ಈ ಮೇಲಿನ ಯಾವುದು ವಿಶ್ವಸಂಸ್ಥೆಯ ಭಾಷೆಯಾಗಿದೆ ಎಂಬುದನ್ನು ನಾಲ್ಕು ಆಪ್ಷನ್ಗಳನ್ನು ಇಟ್ಟು ಪರೀಕ್ಷೆಯಲ್ಲಿ ಪ್ರಶ್ನೆಯನ್ನು ಕೇಳುತ್ತಾರೆ. ಅದೇ ರೀತಿಯಾಗಿ ವಿಶ್ವಸಂಸ್ಥೆಯ ಪ್ರಧಾನ ಕಚೇರಿ ಎಲ್ಲಿದೆ ಅಂತ ಸಹ ಪರೀಕ್ಷೆಯಲ್ಲಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಇನ್ನು ವಿಶ್ವಸಂಸ್ಥೆಯಲ್ಲಿರುವಂಥ ಸದಸ್ಯ ರಾಷ್ಟ್ರಗಳ ಸಂಖ್ಯೆ 193. ಅದೇ ರೀತಿಯಾಗಿ ವೀಕ್ಷಕವಾಗಿ ಎರಡು ರಾಷ್ಟ್ರಗಳಿದ್ದಾವೆ. ಇನ್ನು ವಿಶ್ವಸಂಸ್ಥೆಯ ಪ್ರಸ್ತುತ ಮುಖ್ಯ ಕಾರ್ಯದರ್ಶಿ ಯಾರಿದ್ದಾರಪ್ಪ ಅಂದರೆ ಜನರಲ್ ಆಂಟೋನಿಯೋ ಗುಟೆರಸ್ ಅವರಿದ್ದಾರೆ. ಇನ್ನು ಜನರಲ್ ಅಸೆಂಬ್ಲಿಯ ಅಧ್ಯಕ್ಷರು ಯಾರಿದ್ದಾರಪ್ಪ ಅಂದರೆ ಮೊಹಮ್ಮದ್ ಬಂಡೆ ಅವರಿದ್ದಾರೆ. ಇನ್ನು ಆರ್ಥಿಕ ಮತ್ತು ಸಾಮಾಜಿಕ ಮಂಡಳಿಯ ಅಧ್ಯಕ್ಷರು ಮೋನಾ ಜುಲ್ ಇವರಿದ್ದಾರೆ. ಇನ್ನು ಭದ್ರತಾ ಮಂಡಳಿಯ ಅಧ್ಯಕ್ಷರು ಡ್ಯಾಂಗ್ ದಿನಕ್ಸಿ ಇವರಿದ್ದಾರೆ. ಇನ್ನು ವಿಶ್ವಸಂಸ್ಥೆಯು UN ಚಾರ್ಟರ್ಗೆ ಸಹಿ ಹಾಕಿದ ದಿನ ಯಾವಾಗಪ್ಪ ಅಂದರೆ ಜೂನ್ 26, 1945ರಂದು. ಅದೇ ರೀತಿಯಾಗಿ ಚಾರ್ಟರ್ ಅಥವಾ ಸನ್ನದ್ದು ಕಾಯ್ದೆ ಜಾರಿಗೆ ಬಂದಿದ್ದು ಅಕ್ಟೋಬರ್ 24, 1945ರಂದು. ಅಕ್ಟೋಬರ್ 24ರಂದು ವಿಶ್ವಸಂಸ್ಥೆ ದಿನವನ್ನಾಗಿ ಆಚರಿಸಲಾಗುತ್ತದೆ. ಇನ್ನು ಇತ್ತೀಚೆಗೆ ನೀಡಿದಂಥ ಪ್ರಶಸ್ತಿಗಳು ಮತ್ತು ಗೌರವಗಳ ಬಗ್ಗೆ ತಿಳಿದುಕೊಳ್ಳುವುದಾದರೆ, ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿಯನ್ನು ಜೆನ್ನಿ ಎರ್ಪನ್ಬೇಕ್ ಮತ್ತು ಅನುವಾದಕ ಮೈಕಲ್ ಹೆಪ್ಸನ್ ಅವರ ಕಾದಂಬರಿ ಕೈರೋಜ್ ಎಂಬ ಕೃತಿಗೆ ನೀಡಲಾಗಿದೆ. ಇನ್ನು ಅದೇ ರೀತಿಯಾಗಿ ಭೂತಾನ್ನ ಅತ್ಯುನ್ನತ ನಾಗರಿಕ ಗೌರವವನ್ನು ಪಡೆದುಕೊಂಡಂಥ ಮೊದಲ ವಿದೇಶಿ ನಾಯಕ ಯಾರಪ್ಪ ಅಂದರೆ ನಮ್ಮ ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ಇನ್ನು ಬೀನಾ ಅಗರ್ವಾಲ್ ಮತ್ತು ಜೇಮ್ಸ್ ಕೆ ಬಾಯ್ಸ್ ಅವರಿಗೆ 2024ರ ಸಾಲಿನ ಜಾಗತಿಕ ಅಸಮಾನತೆ ಪ್ರಶಸ್ತಿಗಳನ್ನು ನೀಡಲಾಗಿದೆ. ಇನ್ನು ಬಿಸಿನೆಸ್ ವರ್ಲ್ಡ್ 500 BPCL 5ನೇ ಸ್ಥಾನವನ್ನು ಪಡೆದುಕೊಂಡಿದೆ. ಅದೇ ರೀತಿಯಾಗಿ ಪ್ರಭಾ ವರ್ಮಾ ಅವರಿಗೆ 2023ನೇ ಸಾಲಿನ ಸರಸ್ವತಿ ಸಮ್ಮಾನ್ ಪ್ರಶಸ್ತಿಯನ್ನು ನೀಡಲಾಗಿದೆ. ಇನ್ನು ರಿಕೆನ್ ಯಮಾಮೋಟೊ ಅವರಿಗೆ 2024ರ ಸಾಲಿನ ಪ್ರಿಟ್ಜ್ಕರ್ ಪ್ರಶಸ್ತಿಯನ್ನು ನೀಡಲಾಗಿದೆ. ಈ ಪ್ರಿಟ್ಜ್ಕರ್ ಪ್ರಶಸ್ತಿಯನ್ನು ಆರ್ಕಿಟೆಕ್ಚರ್ ನೊಬೆಲ್ ಎಂದು ಕರೆಯುತ್ತಾರೆ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಇತ್ತೀಚೆಗೆ 24 ಕಲಾವಿದರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ನೀಡಿದೆ. ಅದೇ ರೀತಿಯಾಗಿ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವು ಆಗಮನದ ಅತ್ಯುತ್ತಮ ವಿಮಾನ ನಿಲ್ದಾಣವೆಂದು ಗುರುತಿಸಲ್ಪಟ್ಟಿದೆ. ಆಗಮನದ ಅಂದರೆ ಅರೈವಲ್. ಅದೇ ರೀತಿಯಾಗಿ ಭಾರತಕ್ಕೆ ದಡಾರ್ ಮತ್ತು ರುಬೆಲ್ಲಾ ಚಾಂಪಿಯನ್ ಗ್ಲೋಬಲ್ ಪ್ರಶಸ್ತಿಯು ಸಹ ದೊರಕಿದೆ. ಇನ್ನು ಹೈಡ್ರೋಜನ್ ಫ್ಯೂಲ್ ಬಸ್ ಸೇವೆಗಾಗಿ ಭಾರತೀಯ ಸೇನೆಯು ಯಾರೊಂದಿಗೆ ಒಪ್ಪಂದಕ್ಕೆ ಸಹಿ ಹಾಕಿದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ IOCL, Indian oil corporation ಲಿಮಿಟೆಡ್ನೊಂದಿಗೆ ಭಾರತೀಯ ಸೇನೆಯು ಹೈಡ್ರೋಜನ್ ಫ್ಯೂಯಲ್ ಬಸ್ ಸೇವೆಗಾಗಿ ಒಪ್ಪಂದಕ್ಕೆ ಸಹಿ ಹಾಕಿದೆ. ಇದು ನಾವೀನ್ಯತಾ ನಿರ್ವಹಣೆಯ ಕಡೆಗೆ ತನ್ನ ಬದ್ಧತೆಯನ್ನು ಸಾಧಿಸುವ ಭಾರತೀಯ ಸೇನೆಯ ಮತ್ತೊಂದು ಹೆಜ್ಜೆಯಾಗಿದೆ. ಇನ್ನು ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ಇದು ಸ್ಥಾಪನೆಯಾಗಿದ್ದು 1959ರಲ್ಲಿ. ಮೊದಲಿಗೆ ಇಂಡಿಯನ್ ಆಯಿಲ್ ಕಂಪನಿ ಲಿಮಿಟೆಡ್ ಎಂಬ ಹೆಸರಿತ್ತು. ಮುಂದೆ ಇಂಡಿಯನ್ ರಿಫೈನರೀಸ್ ಲಿಮಿಟೆಡ್ ಇದು 1964ರಲ್ಲಿ ಇಂಡಿಯನ್ ಆಯಿಲ್ ಕಂಪನಿಯೊಂದಿಗೆ ವಿಲೀನ ಆಯಿತು. ಮುಂದೆ 1964ರ ನಂತರ ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ಎಂಬ ಹೆಸರನ್ನು ಬದಲಾಯಿಸಲಾಯಿತು. ಇನ್ನು ಇತ್ತೀಚೆಗೆ ಭಾರತವು ಮಾಡಿಕೊಂಡಂಥ ಒಪ್ಪಂದಗಳು ಹಾಗೂ ಅಗ್ರಿಮೆಂಟ್ಗಳ ಬಗ್ಗೆ ತಿಳಿದುಕೊಳ್ಳೋಣ. GAIL, gas authority of ಇಂಡಿಯಾದೊಂದಿಗೆ UAE ದೇಶವು 10 ವರ್ಷಗಳ LNG ಒಪ್ಪಂದವನ್ನು ಮಾಡಿಕೊಂಡಿದೆ. ಅದೇ ರೀತಿಯಾಗಿ ಭಾರತ ಫ್ರಾನ್ಸ್ ರಕ್ಷಣಾ ಕೈಗಾರಿಕಾ ಪಾಲುದಾರಿಕೆಗಾಗಿ ಮಾರ್ಗಸೂಚಿಯನ್ನು ಅಳವಡಿಸಿಕೊಂಡಿದೆ. ಯಾವುದಪ್ಪ ಅಂದರೆ ಭಾರತ ಫ್ರಾನ್ಸ್ ಎರಡು ದೇಶಗಳು ರಕ್ಷಣಾ ಕೈಗಾರಿಕಾ ಪಾಲುದಾರಿಕೆಗಾಗಿ ಮಾರ್ಗಸೂಚಿಗಳನ್ನು ಅಳವಡಿಸಿಕೊಂಡಿವೆ. ಇನ್ನು IT ಸಹಕಾರಕ್ಕಾಗಿ ಭಾರತ ಮತ್ತು ಒಮನ್ ದೇಶವು ಒಪ್ಪಂದಕ್ಕೆ ಸಹಿ ಹಾಕಿದೆ. ಭಾರತ ಮತ್ತು ಒಮನ್ ದೇಶವು IT ಸಹಕಾರಕ್ಕಾಗಿ ಒಪ್ಪಂದಕ್ಕೆ ಸಹಿಯನ್ನು ಹಾಕಿವೆ. ಇನ್ನು ಭಾರತ ಮತ್ತು ಕ್ಯೂಬಾ ದೇಶವು ಡಿಜಿಟಲ್ ಸಾರ್ವಜನಿಕ ಮೂಲ ಸೌಕರ್ಯ ಸಹಯೋಗದಲ್ಲಿ ಒಪ್ಪಂದಕ್ಕೆ ಸಹಿಯನ್ನು ಹಾಕಿವೆ. ಇನ್ನು ICG ಮತ್ತು ಸ್ಟೀಲ್ ಅಥಾರಿಟಿ ಆಫ್ ಇಂಡಿಯಾ ಲಿಮಿಟೆಡ್ನಲ್ಲಿ ಹಡಗು ನಿರ್ಮಾಣದಲ್ಲಿ ಸ್ಥಳೀಯವಾಗಿ ವಿಷಯಕ್ಕಾಗಿ ಒಪ್ಪಂದಕ್ಕೆ ಸಹಿಯನ್ನು ಹಾಕಲಾಗಿದೆ. ಇನ್ನು ಮುಂದಿನ ಪ್ರಶ್ನೆ, ಸ್ಟಾಫ್ ಸೆಲೆಕ್ಷನ್ ಕಮಿಷನ್ನ ಅಧ್ಯಕ್ಷರಾಗಿ ಯಾರು ಆಯ್ಕೆಯಾಗಿದ್ದಾರೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ರಾಕೇಶ್ ರಂಜನ್. ಇವರು ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಆಯೋಗದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಇವರು 1992ರ ಬ್ಯಾಚ್ನ IAS ಅಧಿಕಾರಿ, ಮಣಿಪುರ್ ಕೆಡೇರ್ನವರು.
ರಾಕೇಶ್ ರಂಜನ್ ಅವರು ಪ್ರಸ್ತುತ ಕೃಷಿ ಮತ್ತು ರೈತರ ಕಲ್ಯಾಣ ಇಲಾಖೆಯ ವಿಶೇಷ ಕಾರ್ಯದರ್ಶಿಯಾಗಿ ನೇಮಕಗೊಂಡಿದ್ದಾರೆ. ಇನ್ನು ಸಿಬ್ಬಂದಿ ಆಯ್ಕೆ ಆಯೋಗದ ಬಗ್ಗೆ ತಿಳಿದುಕೊಳ್ಳೋದರೆ, SSC staff selection commission ಬಗ್ಗೆ ತಿಳಿದುಕೊಳ್ಳುವುದಾದರೆ, ಇದು ಭಾರತ ಸರ್ಕಾರದ ವಿವಿಧ ಸಚಿವಾಲಯಗಳು ಮತ್ತು ಇಲಾಖೆಗಳಲ್ಲಿ ಮತ್ತು ಅಧೀನ ಕಚೇರಿಗಳು ಮತ್ತು ಏಜೆನ್ಸಿಗಳಲ್ಲಿ ವಿವಿಧ ಹುದ್ದೆಗಳಿಗೆ ಸಿಬ್ಬಂದಿಯನ್ನು ನೇಮಕವನ್ನು ಮಾಡಿಕೊಳ್ಳುತ್ತದೆ. ಅದೇ ರೀತಿಯಾಗಿ SSCಯ ಪೋಷಕ ಸಂಸ್ಥೆ ಯಾವುದಪ್ಪ ಅಂದ್ರೆ ಸಿಬ್ಬಂದಿ ಮತ್ತು ತರಬೇತಿ ಇಲಾಖೆ. ಈ SSC ಸ್ಥಾಪನೆಯಾಗಿದ್ದು ನವೆಂಬರ್ 4, 1975ರಂದು. ಇನ್ನು ಇತ್ತೀಚೆಗೆ ಆದಂಥ ನೇಮಕಾತಿ ಮತ್ತು ರಾಜೀನಾಮೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಐಸ್ಲೆಂಡ್ನ ಪ್ರಧಾನಿಯಾಗಿ ಜಾನ್ ಬೆನೆಡಿಕ್ಟನ್ ಅವರನ್ನು ನೇಮಿಸಲಾಗಿದೆ. ಅದೇ ರೀತಿಯಾಗಿ ನ್ಯಾಯಮೂರ್ತಿ ಅನಿರುದ್ಧ್ ಬೋಸ್ ಇವರು ರಾಷ್ಟ್ರೀಯ ನ್ಯಾಯಾಂಗ ಅಕಾಡೆಮಿಯ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅನುರಾಗ್ ಕುಮಾರ್ IPS ಇವರು CBIನ ಜಂಟಿ ನಿರ್ದೇಶಕರಾಗಿ ನೇಮಕವನ್ನು ಹೊಂದಿದ್ದಾರೆ. ಇನ್ನು ಸ್ಲೋವಾಕಿಯಾದ ಅಧ್ಯಕ್ಷರಾಗಿ ಪೀಟರ್ ಪೆಲ್ಲೆಗ್ರಿನಿ ಇವರು ಆಯ್ಕೆಯಾಗಿದ್ದಾರೆ. ಶ್ರೀನಿವಾಸ್ ಪಾಲಿಯಾ ಅವರನ್ನು ವಿಪ್ರೋ CEO ಆಗಿ ನೇಮಿಸಲಾಗಿದೆ. ಇನ್ನು ಅದೇ ರೀತಿಯಾಗಿ ಸೈಮನ್ ಹ್ಯಾರಿಸ್ ಇವರು ಐರ್ಲೆಂಡ್ ದೇಶದ ಅತ್ಯಂತ ಕಿರಿಯ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗಿದ್ದಾರೆ. ಯಾರಪ್ಪ ಅಂದ್ರೆ ಸೈಮನ್ ಹ್ಯಾರಿಸ್. ಹಿರಿಯ ಅಧಿಕಾರಿ ರಾಹುಲ್ ಸಿಂಗ್ ಅವರನ್ನು CBSEಯ ಮುಖ್ಯಸ್ಥರಾಗಿ ನೇಮಿಸಲಾಗಿದೆ. ಅದೇ ರೀತಿಯಾಗಿ ಕೋಟಕ್ ಬ್ಯಾಂಕ್ನ ಜೈದೀಪ್ ಹಂಸರಾಜ್ ಅವರನ್ನು ಒನ್ ಕೋಟಕ್ನ ಅಧ್ಯಕ್ಷರಾಗಿ ನೇಮಿಸಲಾಗಿದೆ. ಇನ್ನು ತೆಲಂಗಾಣದ ಗವರ್ನರ್ ಆಗಿದ್ದಂತಹ ತಮಿಳುಸಾಯಿ ಸೌಂದರನ್ ಇವರು ಇತ್ತೀಚೆಗೆ ರಾಜೀನಾಮೆಯನ್ನು ಘೋಷಿಸಿದ್ದಾರೆ. ಅದೇ ರೀತಿಯಾಗಿ ಬೆಳಗಾವಿಯ ಪೊಲೀಸ್ ಆಯುಕ್ತರಾಗಿ ಲಾರ್ಡಾ ಮಾರ್ಟಿನ್ ಮಾರ್ಬನಿಯಾಂಗ್ ಅವರನ್ನು ನೇಮಿಸಲಾಗಿದೆ. ಇನ್ನು ಮುಂದಿನ ಪ್ರಶ್ನೆ, ಚೌಧರಿ ಚರಣ್ ಸಿಂಗ್ ಅವರ ಪುಣ್ಯತಿಥಿಯನ್ನು ಯಾವ ದಿನದಂದು ಆಚರಿಸಲಾಗುತ್ತದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಮೇ 29. ಇತ್ತೀಚೆಗೆ ಚೌಧರಿ ಚರಣ್ ಸಿಂಗ್ ಅವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ಸಹ ಕೊಡಲಾಗಿದೆ. ಅವರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಚೌಧರಿ ಚರಣ್ ಸಿಂಗ್ ಇವರು ಭಾರತದ 5ನೇ ಪ್ರಧಾನಮಂತ್ರಿಯಾಗಿದ್ದಾರೆ. ಅದೇ ರೀತಿಯಾಗಿ ಉತ್ತರ ಭಾರತದಲ್ಲಿ ಸರ್ಕಾರ ರಚಿಸಿದ ಮತ್ತು ಉತ್ತರ ಪ್ರದೇಶದಲ್ಲಿ 5ನೇ ಮುಖ್ಯಮಂತ್ರಿಯಾಗಿ ಇವರು ಆಯ್ಕೆಯಾಗಿದ್ದಾರೆ. ಉತ್ತರ ಪ್ರದೇಶದಲ್ಲಿ ಕಾಂಗ್ರೆಸ್ ರಹಿತ ಅಂದರೆ ಕಾಂಗ್ರೆಸ್ ಅನ್ನು ಬಿಟ್ಟು ಬೇರೆ ಪಕ್ಷವನ್ನು ಅಧಿಕಾರಕ್ಕೆ ತಂದವರು ಚೌಧರಿ ಚರಣ್ ಸಿಂಗ್ ಮೊದಲಿಗರು. ಉತ್ತರ ಪ್ರದೇಶದ 5ನೇ ಮುಖ್ಯಮಂತ್ರಿ ಹಾಗೂ ಭಾರತದ 5ನೇ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗಿದ್ದಾರೆ. ಇವರು ತಮ್ಮದೇ ಆದಂಥ ಲೋಕದಳ ಪಕ್ಷವನ್ನು ಸ್ಥಾಪಿಸಿದರು. ಇವರಿಗೆ 2024ರಲ್ಲಿ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಲಾಗಿದೆ. ಚೌಧರಿ ಚರಣ್ ಸಿಂಗ್ ಅವರ ಜನ್ಮದಿನ ಡಿಸೆಂಬರ್ 23. ಈ ದಿನವನ್ನು ರಾಷ್ಟ್ರೀಯ ರೈತರ ದಿನವನ್ನಾಗಿ ಆಚರಿಸಲಾಗುತ್ತದೆ. ಇದು ಸಹ ಪರೀಕ್ಷೆಯಲ್ಲಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಇನ್ನು ಇತ್ತೀಚೆಗೆ ಭಾರತ ರತ್ನ ಪ್ರಶಸ್ತಿಯನ್ನು ಘೋಷಿಸಿದಂಥ ಮೂರು ವ್ಯಕ್ತಿಗಳ ಬಗ್ಗೆ ತಿಳಿದುಕೊಳ್ಳುವುದಾದರೆ, MS Swaminathan ಇವರಿಗೆ ಸಹ ಭಾರತ ರತ್ನ ಪ್ರಶಸ್ತಿಯನ್ನು ಘೋಷಿಸಲಾಗಿದೆ. ಇವರು ಕೃಷಿಯಲ್ಲಿ ಅಸಾಧಾರಣ ಸಾಧನೆಯನ್ನು ಮಾಡಿದ್ದಾರೆ. ಹೀಗಾಗಿ ಇವರಿಗೆ ಈ ಪ್ರಶಸ್ತಿಯನ್ನು ನೀಡಲಾಗಿದೆ. Green revolution and towards food self sufficiency in India, ಇದು MS Swaminathan ಅವರಿಗೆ ಸಂಬಂಧಿಸಿದೆ. ಅದೇ ರೀತಿಯಾಗಿ PV Narasimha Rao ಇವರಿಗೆ ಸಹ ಭಾರತ ರತ್ನ ಪ್ರಶಸ್ತಿಯನ್ನು ಘೋಷಿಸಲಾಗಿದೆ. ಇವರು ಫಾರ್ಮರ್ ಮಿನಿಸ್ಟರ್ ಆಫ್ ಇಂಡಿಯಾ, ಇವರು ತೆಲಂಗಾಣ ರಾಜ್ಯಕ್ಕೆ ಸಂಬಂಧಿಸಿದ್ದಾರೆ. ಇನ್ನು ಇವರು MS Swaminathan ಇವರು ತಮಿಳುನಾಡು ರಾಜ್ಯಕ್ಕೆ ಸಂಬಂಧಿಸಿದ್ದಾರೆ. PV Narasimha Rao ಇವರು ಭಾರತದ ಆರ್ಥಿಕತೆಗೆ ಅತ್ಯಂತ ಕೊಡುಗೆಯನ್ನು ನೀಡಿದ್ದಾರೆ. ಹೀಗಾಗಿ ಇವರಿಗೆ 2024ನೇ ಸಾಲಿನ ಭಾರತ ರತ್ನ ಪ್ರಶಸ್ತಿಯನ್ನು ಘೋಷಿಸಲಾಗಿದೆ. ಅದೇ ರೀತಿಯಾಗಿ ಚೌಧರಿ ಚರಣ್ ಸಿಂಗ್ ಅವರಿಗೆ ಸಹ ಪ್ರಶಸ್ತಿಯನ್ನು ನೀಡಲಾಗಿದೆ. ಇವರು ಉತ್ತರ ಪ್ರದೇಶ ರಾಜ್ಯದವರು. ಇನ್ನು ಮುಂದಿನ ಪ್ರಶ್ನೆ, ಪರಮಾಣು ಭದ್ರತೆಯ ಕುರಿತು ಅಂತಾರಾಷ್ಟ್ರೀಯ ಸಮ್ಮೇಳನ ಐಕಾನ್ಸ್ 2024 ಇತ್ತೀಚೆಗೆ ಎಲ್ಲಿ ನಡೆಯಿತು ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ವಿಯೆನ್ನಾದಲ್ಲಿ ಇತ್ತೀಚೆಗೆ ಪರಮಾಣು ಭದ್ರತೆಯ ಕುರಿತು ಅಂತಾರಾಷ್ಟ್ರೀಯ ಸಮ್ಮೇಳನ ಐಕಾನ್ಸ್ 2024 ಸಭೆ ನಡೆಯಿತು.
ಪರಮಾಣು ಇದು ವಿಕಿರಣಶೀಲ ವಸ್ತುಗಳನ್ನು ವೈದ್ಯಕೀಯ, ಶೈಕ್ಷಣಿಕ ಮತ್ತು ಕೈಗಾರಿಕಾ ಕ್ಷೇತ್ರಗಳಲ್ಲಿ ವ್ಯಾಪಕವಾಗಿ ಬಳಸಲಾಗುತ್ತದೆ. ವಿಕಿರಣಶೀಲ ವಸ್ತುಗಳಲ್ಲಿ ಬಳಸ್ತಾರೆ ಅಂದರೆ ವೈದ್ಯಕೀಯ, ಶೈಕ್ಷಣಿಕ, ಕೈಗಾರಿಕಾ ಕ್ಷೇತ್ರಗಳಲ್ಲಿ ಹೆಚ್ಚಾಗಿ ಬಳಸುತ್ತಾರೆ. ಉಗ್ರಗಾಮಿಗಳು ಡರ್ಟಿ ಬಾಂಬ್ನನ್ನು ತಯಾರಿಸಲು ಪರಮಾಣು ಬಾಂಬ್ಗಿಂತ ಕಡಿಮೆ ಪ್ರಾಣಾಂತಿಕವಾಗಿದ್ದರೂ ನಗರ ಪ್ರದೇಶಗಳಲ್ಲಿ ಸಾಮೂಹಿಕ ಭಯವನ್ನು ಉಂಟು ಮಾಡುತ್ತದೆ. ವಿಕಿರಣಶೀಲ ವಸ್ತುಗಳನ್ನು ಉಗ್ರಗಾಮಿಗಳು ಡರ್ಟಿ ಬಾಂಬ್ನಲ್ಲಿ ಬಳಸುತ್ತಾರೆ. ಇದು ಪರಮಾಣು ಬಾಂಬ್ಗಿಂತ ಕಡಿಮೆ ಪ್ರಾಣಾಂತಿಕವಾಗಿದ್ದರೂ ನಗರ ಪ್ರದೇಶಗಳಲ್ಲಿ ಸಾಮೂಹಿಕ ಭಯವನ್ನು ಉಂಟು ಮಾಡುತ್ತದೆ. ಇನ್ನು ಇತ್ತೀಚೆಗೆ ನಡೆದಂಥ ಶೃಂಗಸಭೆಗಳು ಹಾಗೂ ಸಮ್ಮೇಳನ ಬಗ್ಗೆ ತಿಳಿದುಕೊಳ್ಳೋಣ. ಮೊಟ್ಟ ಮೊದಲ ಪರಮಾಣು ಶಕ್ತಿ ಶೃಂಗಸಭೆಯು ಬೆಲ್ಜಿಯಂನಲ್ಲಿ ನಡೆಯಿತು ಇತ್ತೀಚೆಗೆ. ಅದೇ ರೀತಿಯಾಗಿ ಬ್ರೆಸಿಲಿಯಾದಲ್ಲಿ ಎರಡನೇ ಉದ್ಯೋಗ ಕಾರ್ಯ ಗುಂಪು ಎಂಪ್ಲಾಯ್ಮೆಂಟ್ ವರ್ಕಿಂಗ್ ಗ್ರೂಪ್ ಸಭೆಯು ಎಲ್ಲಿ ನಡೆದಿಪ್ಪ ಅಂದರೆ ಬ್ರೆಸಿಲಿಯಾದಲ್ಲಿ ನಡೆದಿದೆ. ಇನ್ನು ಭಾರತ ಮತ್ತು ಮಾರಿಟಾನಿಯಾ ದೇಶಗಳ ನಡುವಿನ ಮೊದಲನೇ ವಿದೇಶಾಂಗ ಸಭೆ ಸಹ ಇತ್ತೀಚೆಗೆ ನಡೆಯಿತು. ಅದೇ ರೀತಿಯಾಗಿ ಭಾರತದ ಭೂವಿಜ್ಞಾನ ಸಚಿವಾಲಯವು ನೀಲಿ ಆರ್ಥಿಕತೆಯ ಕುರಿತು ಕಾರ್ಯಾಗಾರವನ್ನು ಆಯೋಜಿಸಿದೆ. ಬ್ಲೂ ಎಕಾನಮಿ ಕುರಿತು ಕಾರ್ಯಾಗಾರವನ್ನು ಆಯೋಜಿಸುವುದ ಸಚಿವಾಲಯ ಯಾವುದು ಎಂದು ಪರೀಕ್ಷೆಯಲ್ಲಿ ಪ್ರಶ್ನೆಯನ್ನು ಕೇಳಬಹುದು. ಅದಕ್ಕೆ ಆನ್ಸರ್ ಭೂವಿಜ್ಞಾನ ಸಚಿವಾಲಯ. ಅದೇ ರೀತಿಯಾಗಿ ಯುನೈಟೆಡ್ ನೇಷನ್ಸ್ ಮೊದಲ ಜಾಗತಿಕ ಕೃತಕ ಬುದ್ಧಿಮತ್ತೆಯ ನಿರ್ಣಯವನ್ನು ಅಳವಡಿಸಿಕೊಂಡಿದೆ. ನಾಲ್ಕನೇ ಶಾಂಘೈ ಸಹಕಾರ ಸಂಸ್ಥೆ ಸ್ಟಾರ್ಟ್ಅಪ್ ಫೋರಂ ಅನ್ನು ಇತ್ತೀಚೆಗೆ ನವದೆಹಲಿಯಲ್ಲಿ ನಡೆಯಿತು. ಇನ್ನು 2024ರ WTCA global business forum ಕರ್ನಾಟಕದ ಬೆಂಗಳೂರಿನಲ್ಲಿ ನಡೆದಿದೆ ನೋಡ್ರಿ. WTCA global business forum ಸಭೆಯು ಕರ್ನಾಟಕದ ಬೆಂಗಳೂರಿನಲ್ಲಿ ನಡೆದಿದೆ. WTCA long form ಏನಪ್ಪ ಅಂದರೆ World Trade Centres Association, World Trade Centres Association. ಇನ್ನು ಮುಂದಿನ ಪ್ರಶ್ನೆ, ಭಾರತ ದೇಶೀಯವಾಗಿ ಅಭಿವೃದ್ಧಿಪಡಿಸಿದ ರುದ್ರಂ 2, ಇದು ಕ್ಷಿಪಣಿ ಆಗಬೇಕಿದೆ, ರುದ್ರಂ 2 ಕ್ಷಿಪಣಿ ಪ್ರಯೋಗ ಯಾವ ಸ್ಥಳದಲ್ಲಿ ನಡೆಸಲಾಯಿತು ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಒಡಿಶಾ ರಾಜ್ಯದಲ್ಲಿ ಇತ್ತೀಚೆಗೆ ರುದ್ರಂ 2 ಕ್ಷಿಪಣಿಯ ಪ್ರಯೋಗವನ್ನು ನಡೆಸಲಾಯಿತು. ಭಾರತವು ದೇಶೀಯವಾಗಿ ಅಭಿವೃದ್ಧಿಪಡಿಸಿದ ರುದ್ರಂ 2 ಕ್ಷಿಪಣಿಯನ್ನು ಒಡಿಶಾದ ಕಡಲ ತಡಿಯಲ್ಲಿ ಮೇ 28ರಂದು ಯಶಸ್ವಿಯಾಗಿ ಪರೀಕ್ಷಿಸಲಾಯಿತು. ಇದು ಆಕಾಶದಿಂದ ಭೂಮಿಯತ್ತ ಗುರಿಯಿಟ್ಟು ದಾಳಿ ಮಾಡಬಲ್ಲ ಸಾಮರ್ಥ್ಯದ ಕ್ಷಿಪಣಿಯಾಗಿದೆ. ಅದು ಆಕಾಶ ಏನಂದರೆ air to surface ಕ್ಷಿಪಣಿಯಾಗಿದೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳುವುದಾದರೆ, ರುದ್ರಂ 2 ಕ್ಷಿಪಣಿಯು ವಾಯು ಮೇಲ್ಮೈ ಅಂದರೆ ಏರ್ ಟು ಸರ್ಫೇಸ್ ಮಿಸೈಲ್ ಆಗಿದೆ. ಇದು ನೆಲ ಆಧಾರಿತ ಗುರಿಗಳನ್ನು ಗುರಿಯಾಗಿಸಲು ಯುದ್ಧ ವಿಮಾನದಿಂದ ಉಡಾವಣೆ ಮಾಡಬಹುದಾಗಿದೆ. ಇದನ್ನು ಇತ್ತೀಚೆಗೆ ಸುಖೋಯ್ 31-30 ಯುದ್ಧ ವಿಮಾನದ ಮೂಲಕ ನಿಗದಿಪಡಿಸಿ ಉಡಾಯಿಸಲಾಯಿತು. ಯಾವ ವಿಮಾನ ಬಳಸಿಕೊಂಡಿದ್ದಾರಪ್ಪ ಅಂದರೆ ರುದ್ರಂ 2 ಕ್ಷಿಪಣಿಯನ್ನು ಪರೀಕ್ಷಿಸಲು ಸುಖೋಯ್ 30 ಯುದ್ಧ ವಿಮಾನವನ್ನು. ಅದೇ ರೀತಿಯಾಗಿ ಈ features of Rudram 2 missiles ಬಗ್ಗೆ ತಿಳಿದುಕೊಳ್ಳುವುದಾದರೆ, ಇದು ಸೂಪರ್ಸಾನಿಕ್ ಮಿಸೈಲ್ ಆಗಿದೆ. ಇದನ್ನು ತಯಾರಿಸಿದವರು DRDO, Defence Research and Development Organisation. ಅದೇ ರೀತಿಯಾಗಿ ಇದು 200 kg ಸಾಮರ್ಥ್ಯದ ಪೇಲೋಡನ್ನು ಹೊಂದಿದೆ. ಇದು ಗಂಟೆಗೆ 6791 ಕಿಲೋಮೀಟರ್ ಸ್ಪೀಡ್ನಲ್ಲಿ ಹೋಗುತ್ತದೆ. ಇನ್ನು ಈ ಮಿಸೈಲ್ 3ರಿಂದ 15 ಕಿಲೋಮೀಟರ್ ಎತ್ತರದಿಂದ ಉಡಾವಣೆ ಮಾಡಬಹುದಾಗಿದೆ. ಇದು 350 ಕಿಲೋಮೀಟರ್ವರೆಗೆ ಸ್ಟ್ರೈಕ್ ರೇಂಜನ್ನು ಹೊಂದಿದೆ. ಇನ್ನು ಆರ್ಟಿಮಿಸ್ ಬಾಹ್ಯಾಕಾಶ ಒಪ್ಪಂದಕ್ಕೆ ಸಹಿ ಹಾಕಿದ 40ನೇ ದೇಶ ಯಾವುದು ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಲಿಥುವೇನಿಯಾ.
ಅದೇ ರೀತಿಯಾಗಿ ಆರ್ಟಿಮಿಸ್ ಒಪ್ಪಂದಕ್ಕೆ ಸಹಿ ಹಾಕಿದಂಥ 39ನೇ ದೇಶ ಸ್ಲೋವೇನಿಯಾ, ಇನ್ನು 38ನೇ ದೇಶ ಸ್ವಿಟ್ಜರ್ಲ್ಯಾಂಡ್, 37ನೇ ದೇಶ ಸ್ವೀಡನ್, 40ನೇದು ಲಿಥುವೇನಿಯಾ, 39 ಸ್ಲೋವೇನಿಯಾ, 38 ಸ್ವಿಟ್ಜರ್ಲ್ಯಾಂಡ್, 37 ಸ್ವೀಡನ್ ದೇಶವು ಆರ್ಟಿಮಿಸ್ ಒಪ್ಪಂದಕ್ಕೆ ಸಹಿ ಹಾಕಿರುವಂಥ ದೇಶಗಳಾಗಿವೆ. ಇನ್ನು ಇದರ ಬಗ್ಗೆ ಹೆಚ್ಚಿಗೆ ತಿಳಿದುಕೊಳ್ಳುವುದಾದರೆ, ಆರ್ಟಿಮಿಸ್ ಒಪ್ಪಂದ ಇದು ಗ್ರಹಗಳ ಪರಿಶೋಧನೆ ಮತ್ತು ಸಂಶೋಧನೆಯಲ್ಲಿ ಅಂತಾರಾಷ್ಟ್ರೀಯ ಸಹಯೋಗವನ್ನು ಸುಲಭಗೊಳಿಸುವ ಪ್ರಯತ್ನವಾಗಿ US ನೇತೃತ್ವದ ಒಕ್ಕೂಟವಾಗಿದೆ. US ದೇಶವು ಇದರ ಒಕ್ಕೂಟದ ನೇತೃತ್ವವನ್ನು ವಹಿಸಿಕೊಂಡಿದೆ. ಇದು ಕಕ್ಷೆಯ ಮೇಲ್ಮೈಯಲ್ಲಿ ಮತ್ತು ಚಂದ್ರ, ಮಂಗಳ, ಧೂಮಕೇತುಗಳು, ಕ್ಷುದ್ರಗ್ರಹಗಳ ಉಪಮೇಲ್ಮೈಲಿನ ಚಟುವಟಿಕೆಗಳ ಅಧ್ಯಯನಕ್ಕೆ ಸಂಬಂಧಿಸಿದೆ. ಭಾರತವು ಆರ್ಟಿಮಿಸ್ ಒಪ್ಪಂದಕ್ಕೆ 27ನೇ ರಾಷ್ಟ್ರವಾಗಿ ಜೂನ್ 21, 2023ರಲ್ಲಿ ಸಹಿ ಹಾಕಿದೆ. ಈ ಒಂದು ಉಪಕ್ರಮದ ಭಾಗವಾಗಿ ಚೀನಾ ಮತ್ತು ರಷ್ಯಾ ದೇಶವು ಇದುವರೆಗೆ ಸೇರ್ಪಡೆಗೊಂಡಿಲ್ಲ. ಯಾವುದು? ಆರ್ಟಿಮಿಸ್ ಒಪ್ಪಂದಕ್ಕೆ ಚೀನಾ ಮತ್ತು ರಷ್ಯಾ ದೇಶಗಳು ಇದುವರೆಗೆ ಸೇರ್ಪಡೆಯಾಗಿಲ್ಲ. ಅದೇ ರೀತಿಯಾಗಿ ಆರ್ಟಿಮಿಸ್ ಒಪ್ಪಂದದಲ್ಲಿ ಪ್ರಸ್ತುತ ಇರುವಂತಹ ರಾಷ್ಟ್ರಗಳ ಸಂಖ್ಯೆ 40 ದೇಶಗಳು ಈ ಒಪ್ಪಂದಕ್ಕೆ ಸಹಿಯನ್ನು ಹಾಕಿವೆ. ಇನ್ನು ಇತ್ತೀಚೆಗೆ ಪೌರತ್ವ ತಿದ್ದುಪಡಿ ಕಾಯ್ದೆ ಬಗ್ಗೆ ಪರೀಕ್ಷೆಯಲ್ಲಿ ಪ್ರಶ್ನೆಯನ್ನು ಕೇಳುತ್ತಿದ್ದಾರೆ. ಅದೇ ರೀತಿಯಾಗಿ ಪತ್ರಿಕೆಯಲ್ಲಿ ಒಂದು ಸುದ್ದಿಯನ್ನು ಪ್ರಕಟವಾಗಿದೆ. 3 ರಾಜ್ಯಗಳಲ್ಲಿ ಪೌರತ್ವ ವಿತರಣೆ, ಹರಿಯಾಣ, ಉತ್ತರಾಖಂಡ್, ಬಂಗಾಳದಲ್ಲಿ ಪೌರತ್ವ ವಿತರಣೆ ಎಂಬುದು ಪ್ರಕಟವಾಗಿದೆ. ಈ ಪೌರತ್ವ ಕಾಯ್ದೆ ತಿಳಿದುಕೊಳ್ಳುವುದಾದರೆ, ಇದು 2019ರ ಪೌರತ್ವ ತಿದ್ದುಪಡಿ ಕಾಯ್ದೆ 2019ರ ನಿಯಮಗಳನ್ನು ಅಧಿಸೂಚಿಸಿತ್ತು. ಇದು ಡಿಸೆಂಬರ್ 2019ರಲ್ಲೇ ಸಂಸತ್ತು ಇದನ್ನು ಅಂಗೀಕರಿಸಿತ್ತು. ಆದರೆ 4 ವರ್ಷಗಳ ನಂತರ ಇದರ ಅನುಷ್ಠಾನಕ್ಕೆ ದಾರಿ ಮಾಡಿಕೊಟ್ಟಿದ್ದು. ಈ ಯೋಜನೆ ಎದಕ್ಕೆ ಸಂಬಂಧಪಟ್ಟಿದೆಯಪ್ಪ ಅಂದರೆ, ನಮ್ಮ ಭಾರತದ ನೆರೆಯ ದೇಶಗಳಾದ ಪಾಕ್, ಅಫ್ಘನ್, ಬಾಂಗ್ಲಾದಿಂದ ಪಾಕಿಸ್ತಾನ್, ಅಫ್ಘಾನಿಸ್ತಾನ್ ಮತ್ತು ಬಾಂಗ್ಲಾದೇಶದಿಂದ ಧಾರ್ಮಿಕ ಅಥವಾ ಇತರೆ ಕಾರಣಗಳಿಂದ ಕಿರುಕುಳ ಅನುಭವಿಸಿ 2014ರ ಡಿಸೆಂಬರ್ 31ರಂದು ಅಥವಾ ಅದಕ್ಕೂ ಮೊದಲು ಭಾರತಕ್ಕೆ ಬಂದ ಹಿಂದೂ, ಸಿಖ್, ಬೌದ್ಧ, ಕ್ರೈಸ್ತ ವಲಸೆಗಾರರಿಗೆ ಭಾರತೀಯ ಪೌರತ್ವ ನೀಡಲು ಈ ಯೋಜನೆಯನ್ನು ರೂಪಿಸಲಾಗಿದೆ. ಇನ್ನು ಇದರ ಬಗ್ಗೆ ಹೆಚ್ಚಿಗೆ ಮಾಹಿತಿಯನ್ನು ತಿಳ್ಕೊಳ್ಳೋದಾದರೆ, ಇದನ್ನು ಹರಿಯಾಣ, ಉತ್ತರಾಖಂಡ್, ಬಂಗಾಳದಲ್ಲಿ ಪೌರತ್ವ ತಿದ್ದುಪಡಿ ಕಾಯ್ದೆ ಅಡಿಯಲ್ಲಿ ಸರ್ಕಾರ ಪೌರತ್ವವನ್ನು ನೀಡಲು ಕೇಂದ್ರ ಸರ್ಕಾರ ಆರಂಭಿಸಿದೆ ಎಂದು ಗೃಹ ಸಚಿವಾಲಯ ತಿಳಿಸಿದೆ. ಅರ್ಜಿದಾರರಿಗೆ ಆಯಾ ರಾಜ್ಯ ಸಶಕ್ತ ಸಮಿತಿಯು ಪೌರತ್ವ ನೀಡಲಿದೆ ಎಂದು ತಿಳಿಸಿದೆ. ಕೆಲ ದಿನಗಳ ಹಿಂದಷ್ಟೇ CAA ಅಡಿಯಲ್ಲಿ ಪೌರತ್ವದ ಮೊದಲ ಪ್ರಮಾಣ ಪತ್ರಗಳನ್ನು ಮೇ 15ರಂದು ಕೇಂದ್ರ ಗೃಹ ಕಾರ್ಯದರ್ಶಿಯವರು ಅರ್ಜಿದಾರರಿಗೆ ಹಸ್ತಾಂತರಿಸಿದರು. ಇನ್ನು ಮುಂದಿನ ಪ್ರಶ್ನೆ, ಮಲೇರಿಯಾ ರೋಗವು ಯಾವ ಸೊಳ್ಳೆಗಳಿಂದ ಹರಡುತ್ತದೆ ಎಂಬ ಪ್ರಶ್ನೆಯನ್ನು ಪರೀಕ್ಷೆಯಲ್ಲಿ ಪ್ರಶ್ನೆ ಕೇಳಿದ್ದಾರೆ. ಇದು ಇವತ್ತಿನ ಪತ್ರಿಕೆಯಲ್ಲಿ ಸುದ್ದಿಯನ್ನು ಬಂದಿತ್ತು. ಇದು ಹೆಣ್ಣು ಸೊಳ್ಳೆಯಿಂದ ಹರಡುವ ರೋಗವಾಗಿದೆ. ಹೆಣ್ಣು ಅನಾಫಿಲಸ್ ಎಂಬ ಸೊಳ್ಳೆಯಿಂದ ಮಲೇರಿಯಾ ರೋಗವು ಹರಡುತ್ತದೆ.
ಇದು ಹೆಣ್ಣು ಅನಾಫಿಲಸ್ ಎಂಬ ಸೊಳ್ಳೆ. ಇದಕ್ಕೆ ಪ್ಲಾಸ್ಮೋಡಿಯಂ ಎಂಬ ಪ್ಯಾರಾಸೈಟ್ನಿಂದ ತಾನು ಸೋಂಕಿಗೆ ಒಳಗಾಗಿ ಮನುಷ್ಯರಿಗೆ ಸೋಂಕನ್ನು ಹತ್ತಿಸುತ್ತದೆ. ಪ್ಲಾಸ್ಮೋಡಿಯಂ ಎಂಬ ಪ್ಯಾರಾಸೈಟ್ ಸೋಂಕಿನಿಂದ ಅನಾಫಿಲಸ್ ಸೊಳ್ಳೆಯು ಒಳಗಾಗಿ ಮನುಷ್ಯರಿಗೆ ಸಹ ಈ ಸೋಂಕನ್ನು ಹರಡಿಸುತ್ತದೆ. ಇನ್ನು ಒಲಿಂಪಿಕ್ಸ್ ಅಂಗಳದಲ್ಲಿ ಮತ್ತೆ ಸೀರೆ ಅಂತ ಇದು ಪರೀಕ್ಷೆಯಲ್ಲಿ, ಇದು ಪತ್ರಿಕೆಯಲ್ಲಿ ಪ್ರಕಟವಾಗಿದೆ. ಆದರೆ ಇತ್ತೀಚೆಗೆ ಎಲ್ಲರೂ 2018ರಿಂದ ಕಾಮನ್ವೆಲ್ತ್ ಗೇಮ್ಸ್ನಲ್ಲಿ ನೀಲಿ ಬಣ್ಣದ ಬ್ಲೇಜರ್ ಮತ್ತು ಪ್ಯಾಂಟ್ ಧರಿಸಲು ಸೂಚಿಸಲಾಗಿತ್ತು. ಆದರೆ ಅದಕ್ಕಿಂತ ಮುಂಚೆ ಒಲಿಂಪಿಕ್ಸ್ ಅಂಗಳದಲ್ಲಿ ಮಹಿಳೆಯರು ಸೀರೆಯನ್ನು ಧರಿಸಿ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗುತ್ತಿದ್ದರು. ಆದರೆ ಅವರಿಗೆ ಅನ್ಕಂಫರ್ಟೇಬಲ್ ಫೀಲಿಂಗ್ ಇರೋದ್ರಿಂದ ಅದು ನಿಷೇಧಿಸಿ ಬ್ಲೇಜರ್ ಮತ್ತು ಪ್ಯಾಂಟ್ ಧರಿಸಲು ಸೂಚಿಸಲಾಗಿತ್ತು. ಈಗ ಇತ್ತೀಚೆಗೆ ಮತ್ತೆ ಒಳ್ಳೆ ಪ್ಯಾರಿಸ್ನಲ್ಲಿ ನಡೆಯುತ್ತಿರುವಂಥ ಒಲಿಂಪಿಕ್ಸ್ಗೆ ಸೀರೆಯನ್ನು ಧರಿಸಲು ಮಹಿಳಾ ಆಟಗಾರರಿಗೆ ಸೂಚಿಸಲಾಗಿದೆ. ಈ ಪ್ಯಾರಿಸ್ ಒಲಿಂಪಿಕ್ಸ್ ಇದು ನಡೆಯುವುದು ಫ್ರಾನ್ಸ್ನ ಪ್ಯಾರಿಸ್ನಲ್ಲಿ ಜುಲೈ 26ರಿಂದ ಆಗಸ್ಟ್ 11ರವರೆಗೆ ನಡೀತಿದೆ. 2024ರ ಜುಲೈ 26ರಿಂದ ಆಗಸ್ಟ್ 11ರವರೆಗೆ ನಡೆಯಲಿದೆ. ಇನ್ನು ವಿಶ್ವ ಚಾಂಪಿಯನ್ಶಿಪ್ ಆತಿಥ್ಯಕ್ಕೆ ಭಾರತದಿಂದ ಬೀಡ್ ಸಲ್ಲಿಸಲಾಗಿದೆ. ವಿಶ್ವ ಚಾಂಪಿಯನ್ಶಿಪ್ ಆತಿಥ್ಯವನ್ನು ವಹಿಸಿಕೊಳ್ಳಲು ಭಾರತದ ತಮಿಳುನಾಡು ಸರ್ಕಾರದಿಂದ ಬೀಡನ್ನು ಸಲ್ಲಿಸಲಾಗಿದೆ. ತಮಿಳುನಾಡಿನ ಚೆನ್ನೈಯನ್ನು ಭಾರತದ ಚೆಸ್ಗಳ ರಾಜಧಾನಿ ಎಂದು ಕರೆಯುತ್ತಾರೆ. ಇನ್ನು ಫಿಡೆ ಬಗ್ಗೆ ಹೆಚ್ಚಿಗೆ ತಿಳಿದುಕೊಳ್ಳುವುದಾದರೆ ಇದು ಫೆಡರೇಷನ್ ಇಂಟರ್ನ್ಯಾಷನಲ್ ಅಂತಾರಾಷ್ಟ್ರೀಯ ಚೆಸ್ ಫೆಡರೇಷನ್ ಆಗಿದೆ ಫಿಡೆ ಎಂಬುದು. ಇದರ ರಚನೆಯಾಗಿದ್ದು ಜುಲೈ 20, 1924ರಂದು. ಇದು ಅಂತಾರಾಷ್ಟ್ರೀಯ ಸಂಸ್ಥೆಯಾಗಿದೆ. ಇದರ ಕೇಂದ್ರ ಕಚೇರಿ ಇರುವುದು ಸ್ವಿಟ್ಜರ್ಲ್ಯಾಂಡ್ನ ಲೌಸನ್ಯದಲ್ಲಿ. ಅದೇ ರೀತಿಯಾಗಿ ಇದರ ಸದಸ್ಯತ್ವವನ್ನು ಪಡೆದಂಥ ರಾಷ್ಟ್ರಗಳು 201 ರಾಷ್ಟ್ರೀಯ ಸಂಘಗಳು. ಅದೇ ರೀತಿಯ ಪ್ರಸ್ತುತ ಫಿಡೆದ ಅಧ್ಯಕ್ಷರು ಯಾರಿದ್ದಾರಪ್ಪ ಅಂದರೆ ಫಿಡೆದ ಅಧ್ಯಕ್ಷರು ಅರ್ಕಾಡಿ ಡೋರ್ಕೋವಿಚ್ ಅವರಿದ್ದಾರೆ. ಇನ್ನು ಫಿಡೆದ ಉಪಾಧ್ಯಕ್ಷರಾಗಿ ನಮ್ಮ ಭಾರತೀಯ ಮೂಲದ ಚೆಸ್ ಆಟಗಾರರಾದಂಥ ವಿಶ್ವನಾಥ್ ಆನಂದ್ ಅವರು ಫಿಡೆದ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಇದು ಸಹ ಪರೀಕ್ಷಾ ದೃಷ್ಟಿಯಿಂದ ಬಹಳಷ್ಟು ಮುಖ್ಯವಾಗಿದೆ. ಇನ್ನು ಇತ್ತೀಚೆಗೆ ನಡೆದಂತಹ ಪ್ರಚಲಿತ ಘಟನೆಗಳ ಬಗ್ಗೆ ರಿವಿಷನ್ ಅನ್ನು ತಿಳಿದುಕೊಳ್ಳೋಣ. ಇಂಪಾರ್ಟೆಂಟ್ Current Affairs ಬಗ್ಗೆ ರಿವಿಷನ್ ಮಾಡಿಕೊಳ್ಳೋಣ ಹಿಂದೆ ನಡೆದಂಥದ್ದು. ಇತ್ತೀಚೆಗೆ ಯಾವ ವಿಮಾನ ನಿಲ್ದಾಣವು ಜೀರೋ ವೇಸ್ಟ್ ಟು ಲ್ಯಾಂಡ್ ಪ್ರಶಸ್ತಿಯನ್ನು, zero waste to land fill ಪ್ರಶಸ್ತಿಯನ್ನು ಸಾಧಿಸಿದ ಭಾರತದ ಮೊದಲ ವಿಮಾನ ನಿಲ್ದಾಣ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ ಎಂಬ ಪ್ರಶ್ನೆ. ಇದಕ್ಕೆ ಸರಿಯಾದಂಥ ಉತ್ತರ ತಿರುವನಂತಪುರಂ ವಿಮಾನ ನಿಲ್ದಾಣ. ಅದೇ ರೀತಿಯಾಗಿ ಯಾವ ದಿನವನ್ನು ವಾರ್ಷಿಕವಾಗಿ ವಿಶ್ವ ಪ್ರಿಕ್ಲಾಂಪ್ಸಿಯಾ ದಿನವನ್ನಾಗಿ ಆಚರಿಸಲಾಗುತ್ತದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಮೇ 22. ASMPA super sonic cruise ಕ್ಷಿಪಣಿ ಯಶಸ್ವಿ ಪರೀಕ್ಷೆಯನ್ನು ಯಾವ ದೇಶವು ನಡೆಸಿತು ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಫ್ರಾನ್ಸ್. ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಮೃಗವಾಣಿ ರಾಷ್ಟ್ರೀಯ ಉದ್ಯಾನವನ ಯಾವ ರಾಜ್ಯದಲ್ಲಿದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ತೆಲಂಗಾಣ. ಇತ್ತೀಚೆಗೆ ಅಮಲ್ ಕ್ಲೋನಿ ಮಹಿಳಾ ಸಬಲೀಕರಣ ಪ್ರಶಸ್ತಿಯನ್ನು ಪಡೆದ ಆರತಿಯವರು ಉತ್ತರ ಪ್ರದೇಶದ ಯಾವ ಜಿಲ್ಲೆಗೆ ಸೇರಿದ್ದಾರೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಬಹರೀಚ್, ಉತ್ತರ ಪ್ರದೇಶದ ಬಹರೀಚ್ ಜಿಲ್ಲೆಗೆ ಸೇರಿದ್ದಾರೆ. ಇದಿಷ್ಟು ಈ ವಿಡಿಯೋದಲ್ಲಿನ ಮಾಹಿತಿ. ಯಾರು ನೀವು ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಸಹ ನಮ್ಮ ಚಾನಲ್ ಲಿಂಕನ್ನು ಶೇರ್ ಮಾಡಿ. ಈ ವಿಡಿಯೋದ ಬಗ್ಗೆ ಏನಾದರೂ ಸಲಹೆ ಸೂಚನೆಗಳಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.